ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 6000 ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅದರ ಜೊತೆಗೆ ನಿಮಗೆ 1200 ರೂಪಾಯಿ ಆಗಿರಲಿ, 1500 ರೂಪಾಯಿ ಆಗಿರಲಿ, 1800 ರೂಪಾಯಿ ಆಗಿರಲಿ, ಈ ರೀತಿಯೂ ಕೂಡ ಜಮಾ ಆಗ್ತಾ ಇದೆ. ಹಾಗಾದ್ರೆ ಈ ಹಣ ಯಾವುದು? ಗೃಹಲಕ್ಷ್ಮಿ 6000ನೇ ಹಣ ಜಮಾ ಆಗ್ತಾ ಇಲ್ಲ ನಮಗೆ. ಇನ್ನು ಈ ಉಳಿದಂತಹ ಬೇರೆ ಹಣ ಎಲ್ಲಿಂದ ಜಮಾ ಆಗಬೇಕು ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ ಉಂಟಾಗ್ಬೋದು. ಸೊ ಸರ್ಕಾರ ಲೇಟ್ ಮಾಡ್ಬೋದು, ಆದರೆ ಜಮಾ ಮಾಡಲೇಬೇಕು. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳನ್ನ ಶಾಶ್ವತವಾಗಿ ನಾವು ಇದನ್ನ ನಾವು ಇರುವವರೆಗೂ ಕೂಡ, ನಮ್ಮ ಪಕ್ಷ ಇರುವವರೆಗೂ ಕೂಡ ನಾವು ನಿಲ್ಲಿಸೋದಿಲ್ಲ ಅಂತ ಅವರೇ ಖುದ್ದಾಗಿ ಹೇಳಿರುವಂತಹ ಕಾರಣಕ್ಕಾಗಿ ಆ ಒಂದು ಯೋಜನೆಗಳು ಬಂದಾಗೋದಿಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಅಂತೂ ಪ್ರಾರಂಭವಾಗಲಿದೆ. ಸೊ ಮೊದಲು ನಿಮಗೆ 2000 ಹಣ ಬರುತ್ತೆ, ಅದರ ಜೊತೆಗೆ 1500 ಕೂಡ ಜಮಾ ಆಗುತ್ತೆ. ಯಾಕೆ, ಯಾವ ಹಣ ಇದು, ಏನಿದು ಮಾಹಿತಿ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ 19, 20, 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣ. ಸೊ ಇದು ಬೇರೆ ರೀತಿಯಾಗಿ ಒಂದು 1200, 1500, 1600 ಈ ರೀತಿಯೂ ಕೂಡ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇದೆಲ್ಲ ಕೂಡ ನಾವು ತಿಳಿದುಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ ವೀಕ್ಷಕರೇ. ಇದು ಗೃಹಲಕ್ಷ್ಮಿ ಯೋಜನೆಯ 6000 ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಯಾವುದಪ್ಪ ಅಂದ್ರೆ 19, 20, 21 ಅಂದ್ರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅದರಲ್ಲಿ ಈಗ 19ನೇ ಕಂತಿನ ಹಣ ಟ್ರಯಲ್ ಕೂಡ ಮಾಡಿ ಈಗ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಎಲ್ಲ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ 1500 ರೂಪಾಯಿ ಏನಿದು, 1200 ರೂಪಾಯಿ ಹಣ ಜಮಾ ಆಗತ್ತೆ ಅಂದ್ರೆ 1600 ರೂಪಾಯಿ ಕೂಡ ಜಮಾ ಆಗ್ಬೋದು ಅಂದ್ರೆ ಯಾವ ಹಣ ಜಮಾ ಆಗತ್ತೆ ಅಂತ ನೀವು ಕೇಳ್ಬೋದು. ಇದು ಪಿಂಚಣಿ ಹಣ ಆಗಿರತ್ತೆ. ಹೌದು ಸ್ನೇಹಿತರೆ, ಅಂಗವಿಕಲರು, ವಿಧವಾ ಮಹಿಳೆಯರು ಮತ್ತೆ ಯಾರ್ಯಾರು ಪಿಂಚಣಿಯನ್ನ ಪಡ್ಕೊಳ್ತಾ ಇರಿ ಹಿರಿಯರು, ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಗೃಹಲಕ್ಷ್ಮಿಯರು ಕೂಡ ಮಿಸ್ ಮಾಡದೆ ವಾಚ್ ಮಾಡಿ. ಯಾಕಪ್ಪ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಜೊತೆಗೆ ಪಿಂಚಣಿ ಹಣ ಕೂಡ ಹಾಕೊಡ್ತಾ ಇದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಹಾಕ್ಲಿಲ್ಲಪ್ಪ ಅಂದ್ರೆ ಬಿಡ್ಬೋದು, ಆದ್ರೆ ಪಿಂಚಣಿ ಕೊಡ್ಲೇಬೇಕು. ಯಾಕಂದ್ರೆ ಶಾಶ್ವತ ಯೋಜನೆ ಆಗಿರ್ತಕ್ಕಂಥದ್ದು. ಯಾವುದೇ ಪಕ್ಷ ಬಂದಿದ್ರು, ಯಾವುದೇ ಹೊಸ ಹೊಸ ಯೋಜನೆಗಳು ತಂದಿದ್ರು ಈ ಒಂದು ಯೋಜನೆಯಲ್ಲಿ ಪಿಂಚಣಿ ಹಣವನ್ನ ಕೊಡ್ಲೇಬೇಕಾಗತ್ತೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆ ತಾತ್ಕಾಲಿಕ, ಇದು ಕಾಂಗ್ರೆಸ್ ಪಕ್ಷ ಇರುವವರೆಗೂ ಕೂಡ ಇರತ್ತೆ ಅಷ್ಟೇ, ಮುಂದೆ ಇರೋದಿಲ್ಲ. ಆದ್ರೆ ಪಿಂಚಣಿ ಯಾವುದೇ ಪಕ್ಷ ಬಂದಿದ್ರು ಸಹಿತ ಕೊಡ್ಲೇಬೇಕಾಗಿರ್ತಕ್ಕಂಥದ್ದು. ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಎಲ್ಲರ ಖಾತೆಗಳಿಗೆ ಹಣ ಜಮಾ ಮಾಡಬೇಕಾಗಿರತ್ತೆ. ಆದ್ರೆ ಸರ್ಕಾರ ಬಹಳ ಲೇಟ್ ಮಾಡ್ತಾ ಇದೆ, ಡಿಲೇ ಮಾಡ್ತಾ ಇದೆ. ಆದ್ರೆ ಈಗ ಹಣ ಹಾಕುವಂತಹ ಒಂದು ಚಿಂತನೆಯನ್ನ ನಡೆಸಿರ್ತಕ್ಕಂಥದ್ದು. ಈಗ ನಿಮಗೆ 19 ಮತ್ತು 20, 21ನೇ ಕಂತಿನಲ್ಲಿ ಬರೀ ಈಗ 19ನೇ ಕಂತಿನ ಹಣ ಆದ್ರೂ ಜಮಾ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. 19, 20ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. 21ನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ನಾವು ಮೊದಲು 2 ತಿಂಗಳ ಹಣ ಆದ್ರೂ ಪಡ್ಕೊಳ್ಳೋಣ ಅಂತ ಈಗ ಎಲ್ಲ ಮಹಿಳೆಯರ ಮನೋಭಾವನೆ ಇದೆ. ಯಾಕಂದ್ರೆ ಈಗ ಒಂದೊಂದು ಕಂತುಗಳು ಕೂಡ ಬರ್ತಿಲ್ಲ ಅಂದ್ರೆ ಒಂದು ಅಥವಾ ಎರಡು ಕಂತುಗಳು ಬಂದಿದ್ರು ಸಹಿತ ನಡೆಯುತ್ತೆ. ಆದ್ರೆ ಈಗ 19, 20ನೇ ಕಂತಿನ ಹಣ ಈಗ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಈಗ 19ನೇ ಕಂತಿನಲ್ಲಿ ಟ್ರಯಲ್ ಕೂಡ ನಡೆದಿದೆ, ಏನು ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ತಾಂತ್ರಿಕ ದೋಷ ಕಂಡು ಬಂದಿದ್ರೆ ಇನ್ನೂ ಲೇಟ್ ಆಗ್ತಾ ಇತ್ತು. ಹಾಗಾಗಿ ಯಾವ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಇನ್ನೂ ಹಣ ಜಮಾ ಆಗಲಿದೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಅದರಿಂದ ನೀವು ಏನಾದರೂ ಯೂಸ್ ಮಾಡ್ಕೊಳ್ಬೇಕಂತ ಕಾಯ್ತಾ ಇರ್ತೀರಿ, ಈಗ ಯೂಸ್ ಮಾಡ್ಕೊಳ್ಳುವಂತಹ ಟೈಮ್ ಕೂಡ ಬಂದಿದೆ. ನಿಮ್ಮ ಮಕ್ಕಳ ಶಾಲಾ ಫೀಸ್ಗಳನ್ನು ಕಟ್ಟುವಂತಹ ಟೈಮ್ ಕೂಡ ಬಂದಿದೆ. ಅಲ್ಲಿ ಹಣವನ್ನು ನೀವು ಕೂಡ ಕಟ್ಟಬಹುದಾಗಿರತ್ತೆ. ಸೊ ಈಗ ಈ ಒಂದು 19ನೇ ಕಂತಿನ ಹಣದ್ದಾಯಿತು. ಇನ್ನು 20, 21ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ, 20ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದೀನಿ. 21ನೇ ಕಂತಿನ ಹಣ ಅದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿಲ್ಲ. ಸಿಕ್ಕ ಮೇಲೆ ಬೇರೆ ವಿಡಿಯೋದಲ್ಲಿ ನೋಡೋಣ. ಮೊದಲು 2 ತಿಂಗಳ ಹಣ ಆದರೂ ಹಾಕೊಡ್ಲಿ ಅನ್ನುವಂತಹ ಮನೋಭಾವನೆ ಎಲ್ಲರದ ತಲೆಯಲ್ಲಿ ಇರುತ್ತೆ. ಈಗ ಅಷ್ಟಾದರೂ ಹಾಕೊಡ್ಲಿ ಅನ್ನುವಂತಹ ಮನವಿ ಕೂಡ ಸರ್ಕಾರಕ್ಕೆ ನಮ್ಮದು ಕೂಡ ಇದೆ. ಈಗ ಈ 1500 ರೂಪಾಯಿ ಹಣ ಏನಪ್ಪ, 1500 ರೂಪಾಯಿ ಜಮಾ ಆಗತ್ತೆ ಅಂತ ಹೇಳಿದೆ ಪಿಂಚಣಿದವರಿಗೆ. ನಿಮಗೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಜಮಾ ಆಗಿಲ್ಲ. ಹಾಗಾಗಿ ನಿಮಗೆ 2 ತಿಂಗಳ ಹಣ ಜಮಾ ಆಗ್ತಾ ಇದೆ. ಒಬ್ಬೊಬ್ಬರಿಗೆ 800 ರೂಪಾಯಿ ಪಿಂಚಣಿ ಜಮಾ ಆಗ್ತಿರ್ತದೆ, ಅವರಿಗೆ 1600 ರೂಪಾಯಿ ಡಬಲ್ ಆಗಿ ಜಮಾ ಆಗುತ್ತೆ. ಒಬ್ಬರಿಗೆ 1200 ರೂಪಾಯಿ ಅಂದ್ರೆ 1200 ರೂಪಾಯಿ ಜಮಾ ಆಗ್ತಾ ಇದ್ರೆ ಅವರಿಗೆ 2400 ರೂಪಾಯಿ ಹಣ ಜಮಾ ಆಗುತ್ತೆ. ಈ ರೀತಿ ನಿಮಗೆ ಎಷ್ಟು ಹಣ ಜಮಾ ಆಗ್ತಾ ಇರುತ್ತೆ ನೋಡಿ, ಅದರ ಡಬಲ್ ಆಗಿ ನಿಮಗೆ ಪಿಂಚಣಿಯಲ್ಲಿ ಹಣ ಜಮಾ ಆಗುತ್ತೆ. ಯಾಕಂದ್ರೆ 2 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ ಅಲ್ವಾ, ಅಷ್ಟು ನಿಮಗೆ ಹಣವನ್ನ ಜಮಾ ಮಾಡಿ ಕೊಡ್ತಾರೆ. ಓಕೆನಾ? ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತಹ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಕಡೆ ಈ ಒಂದು ಪಿಂಚಣಿ ಸೌಲಭ್ಯದ ಬಗ್ಗೆನೂ ಕೂಡ ಮಾಹಿತಿ ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸು ಕ್ವೈರೀಸು ನಮಗೆ ಕೇಳಬಹುದಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಲಿಸನ್ ಕಾ ಬಾಯ್ ಬಿಡಿಗೆ ಫ್ರೆಂಡ್ಸ್.